ಮಾತಾಡ್ತಾರೆ. ಬಡವರಿಗೆ ಅಕ್ಕಿ ಕೊಡ್ತಿದ್ದು ಸಿದ್ದರಾಮಯ್ಯನವರು ಮೊಟ್ಟ ಮೊದಲು 2013ರಲ್ಲಿ ಅವರ ಅಧಿಕಾರ ತಗೊಂಡ್ರೆ ಪ್ರಮಾಣ ವಚನ ಮಾಡಿದ ಮೊದಲನೇ ದಿನ ಮಾಡಿದ್ರು, ಬಡವರಿಗೆ ನಾನು ಅಕ್ಕಿಯನ್ನು ಕೊಡ್ತೀನಿ ಅಂತ ಒಂದು ತೀರ್ಮಾನವನ್ನು. ಆ ಬಡವರಿಗೆ ಅಕ್ಕಿ ಕೊಡೋ ಸಮಾಧಾನ ಇಲ್ಲ ಇವರಿಗೆ. ಅದರಲ್ಲಿ 20ರಿಂದ 25% ಅರ್ಹರಲ್ಲದವರು ಸೇರ್ಕೊಂಡಿದ್ದಾರೆ. ಅವರನ್ನ APL card ಹಾಕ್ತೀವಿ ಅಂತ ಹೇಳಿದ್ರೆ ಅದಕ್ಕೆ ಮೀಡಿಯಾ ಮತ್ತು ಬೇರೆಯವರು ದೊಡ್ಡ ಗಲಾಟೆ ಮಾಡ್ತಾ ಇದ್ದಾರೆ. ನೋಡಿ ಹೇಗಿದೆ, ಈ ಬಡವರ ಹೆಸರಿನಲ್ಲಿ ಯಾರು ಅರ್ಹರಲ್ವೋ, ಯಾರು ಇನ್ಕಮ್ ಟ್ಯಾಕ್ಸ್ ಕೊಡ್ತಾರೆ, ಯಾರು ಸರ್ಕಾರಿ ಕೆಲಸದಲ್ಲಿದ್ದಾರೆ, ಯಾರು ಸ್ಥಿತಿವಂತರಿದ್ದಾರೆ, ಅವರನ್ನ ಅದರಿಂದ ಬದಲಾವಣೆ ಯಾಕೆ ಮಾಡ್ಬೇಕಂದ್ರೆ ದಕ್ಷಿಣ ರಾಜ್ಯಗಳಲ್ಲಿ ಯಾವ ರಾಜ್ಯದಲ್ಲಿ ಕೂಡ ಆಂಧ್ರ, ತೆಲಂಗಾಣ, ತಮಿಳುನಾಡು, ಕೇರಳ 50 ಮೇಲೆ ಇಲ್ಲ. ಕರ್ನಾಟಕ ರಾಜ್ಯದಲ್ಲಿ 75ರಿಂದ 80% ಬಿಲೋ ಪಾವರ್ಟಿ ಲೈನ್ ಇದ್ದಾರೆ. ಇದು ಇದೆಯಾ? ಇದು ಸಾಧ್ಯವಾ? ಜನ ಯೋಚನೆ ಮಾಡಬೇಕು, ಇದು ಸಾಧ್ಯವಿದೆಯಾ? ಅದರಲ್ಲಿ ದಕ್ಷಿಣ ರಾಜ್ಯಗಳಲ್ಲಿ ಅತಿ ನಾಗರಿಕತೆ ಇರೋದು, ಅತಿ ಆರ್ಥಿಕವಾಗಿ ಚೆನ್ನಾಗಿರೋದು ಕರ್ನಾಟಕ ರಾಜ್ಯ ಅಂತ ಇಡೀ ದೇಶವು. ಮಹಾರಾಷ್ಟ್ರ ಬಿಟ್ರೆ ಇವತ್ತು ಟ್ಯಾಕ್ಸ್ ಕಟ್ಟೋದ್ರಲ್ಲಿ ಎರಡನೇ ರಾಜ್ಯ ಭಾರತದಲ್ಲಿ ಕರ್ನಾಟಕ ಅಂತಿರುವಾಗ 80% ಬಡವರು ಇದ್ದಾರೆ ಅನ್ನೋದನ್ನ ಲೆಕ್ಕಾಚಾರ ಮಾಡಬೇಕಾ? ಕಾರಣಾಂತರಗಳಿಂದ ಬಿಲೋ ಪಾವರ್ಟಿ ಲೈನ್ನಲ್ಲಿರೋ APL ಜನ ಏನಿದ್ದಾರೆ ಅವ್ರಿಗೆ APL card ಹಾಕ್ತೀವಿ, ಅಲ್ಲಿ ಅವ್ರು ನಡೆಸ್ತೀವಿ, ಅವ್ರನ್ನೇನು ರದ್ದು ಮಾಡೋದಿಲ್ಲ ಯಾವ ಕಾರಣ. ಇದಕ್ಕೆ ರಾಜಕೀಯ ಒಂದು ಬೆರೆಸಿ ದೊಡ್ಡ ಪ್ರಮಾಣದಲ್ಲಿ ಗಲಾಟೆ ಮಾಡ್ತಾ ಇದ್ದಾರೆ. ನಾನು ಯಾಕೆ ಮನವರಿಕೆ ಮಾಡ್ತೇನೆ ಅಂದ್ರೆ, ಮಾನ್ಯ ಅಧ್ಯಕ್ಷರು ಈಗಾಗಲೇ ಮಾಹಿತಿ ತಯಾರು ಮಾಡ್ತೀನಿ, ನಾಳೆ ಅಥವಾ ನಾಡಿದ್ದು ಅಧ್ಯಕ್ಷರಿಗೆ ಕೊಡ್ತೀನಿ. ಎಲ್ಲ ಮಂತ್ರಿಗಳಿಗೆ, ಎಲ್ಲ ಜಿಲ್ಲಾಧ್ಯಕ್ಷರಿಗೆ ಸತ್ಯವಾದಂತ ಮಾಹಿತಿ ಕೊಡ್ತೀನಿ. ಯಾರು ಬಿಲೋ ಪಾವರ್ಟಿ ಲೈನ್ ಇದ್ದಾರೆ, ಯಾರು ಯಾವ ಬಿಲೋ ಪಾವರ್ಟಿ ಲೈನ್ ಮೇಲೆ ಯಾರಿದ್ದಾರೆ, APL ಯಾರಿದ್ದಾರೆ, ಆ ಮಾಹಿತಿ ನಿಮ್ಗೆ ಕೊಡ್ತೀನಿ. ಜಿಲ್ಲೆ ಜಿಲ್ಲೆಯಲ್ಲಿ ಕೂಡ ಮಾತಾಡಿ. ಈ ಬಿಜೆಪಿಯವರು ತರಳೆ ಮಾಡ್ತಾ ಇದ್ದಾರೆ, ಜನರನ್ನ ಸುಮ್ಮನೆ ದಾರಿ ತಪ್ಪಿಸ್ತಾ ಇದ್ದಾರೆ. ಯಾರಾದ್ರೂ BPL card ಇರೋರನ್ನ ತೆಗೆದಿದ್ದಾರೆ ಅಂದ್ರೆ ಒಂದೇ ವಾರದಲ್ಲಿ ಇನ್ಸ್ಪೆಕ್ಷನ್ ಮಾಡಿ ಅವರಿಗೆ ಮತ್ತೆ ವಾಪಸ್ ಕಾರ್ಡ್ ಕೊಡೋದನ್ನು ಮಾಡ್ತೀವಿ ಅನ್ನೋ ಮಾತನ್ನು ಕೂಡ ನಿನ್ನೆ ನನ್ನ ಮಾತನ್ನು ಹೇಳಿದ್ದೀನಿ. BPL ಅವರು ಯಾರು ಕೂಡ ಭಯಪಡಬೇಕಾಗಿಲ್ಲ.